Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ಗೆ ಏನೇನು ಮಾಡಿದ್ದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ಹೀರೆಕಾಯಿ ಮತ್ತು ಬೇಳೆ ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಬೇಳೆ ಒಂದು 3 ಹಿಡಿ ಆಗೋಷ್ಟು ಅಥವಾ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಮುಳುಗೋಷ್ಟು ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ನಾನು ಕೆಲವೊಂದು ಸಲ ಈ ಸಾಂಬಾರು ರೆಸಿಪಿಗಳನ್ನೆಲ್ಲ ತೋರಿಸಿದಾಗ ಸುಮಾರು ಜನ ಕಮೆಂಟ್ ಹಾಕ್ತೀರಾ, ಸ್ವಲ್ಪ ಗಟ್ಟಿ ಇರಬೇಕು ಸಾಂಬಾರು, ಇದು ರಸಂ ಥರ ಇರುತ್ತೆ ಅಂತ. ನಮ್ಮನೆಯಲ್ಲಿ ಗಟ್ಟಿ ಸಾಂಬಾರು ಇಷ್ಟಪಡಲ್ಲ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳ್ತೀನಿ, ಕನ್ಸಿಸ್ಟೆನ್ಸಿ ನಿಮಗೆ ಅಡ್ಜಸ್ಟ್ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬಹುದು ಅಂತ. ಕೆಲವೊಬ್ಬರು ಮನೇಲಿ ತೆಳ್ಳಗೆ ಇಷ್ಟಪಡ್ತಾರೆ, ಕೆಲವೊಬ್ಬರು ಮನೇಲಿ ಗಟ್ಟಿ ಇಷ್ಟಪಡ್ತಾರೆ. ಗಟ್ಟಿ ಜಾಸ್ತಿ ಆಯಿತು ಅಂದರೆ ಅದು ಮಸಾಲೆ ಜಾಸ್ತಿ ಆಯಿತು ಅಂತಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಸ್ವಲ್ಪ ಯಾವಾಗಲೂ ರುಬ್ಬ ಹಾಕಿದ್ರೂ ಸ್ವಲ್ಪ ತೆಳುವಾಗೇ ಮಾಡ್ತೀನಿ. ಸೊ ನೋಡಿಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಹೇಗಿರುತ್ತೆ ಹಾಗೆ ಮಾಡ್ಕೋಬೋದು. ಇಲ್ಲಿ ನಾನು ಟೊಮ್ಯಾಟೊ ಮತ್ತು ಹೀರೆಕಾಯಿನ ಕಟ್ ಮಾಡಿ ಬೇಳೆ ತೊಳೆದಿಟ್ಕೊಂಡಿದ್ದೀನಲ್ಲ ಅದರೊಟ್ಟಿಗೆ ಹಾಕಿ ಇವಾಗ ಒಂದು 2 ವಿಸಲ್ ಕೂಗಿಸಿ ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿನ ಒಗ್ಗರಣೆಗೆ ಹಾಕ್ತೀನಿ, ಹಾಗಾಗಿ ಈರುಳ್ಳಿನ ಇದ್ರ ಜೊತೆ ಹಾಕ್ತಾ ಇಲ್ಲ ನಾನು. ಅದು ಬೇಯೋ ಅಷ್ಟರಲ್ಲಿ ಹಾಗೆಯೇ ಮಧ್ಯಾಹ್ನದ ಅಡುಗೆಗೆ ಸ್ವಲ್ಪ ಕೋಸಂಬರಿ ಮಾಡೋಣ ಅಂತ ಹೆಸರು ಬೇಳೆನ ನಾನು ನೆನೆಸಿಟ್ಕೊಂಡಿದ್ದೆ ಬೆಳಗ್ಗೆನೇ, ಅಂದರೆ ಆಮೇಲಿಂದ ಮರ್ತೋಗ್ಬಿಡ್ತೀನಿ ಮನೆ ಕೆಲಸದ ಮಧ್ಯದಲ್ಲಿ ಅಂತ ಅಂದ್ಬಿಟ್ಟು. ಸೊ ನೆಂದಿರೋಂಥ ಹೆಸರು ಬೇಳೆನ ಈ ರೀತಿ ತೂತಿನ ಜಾಲರಿ ಇರುತ್ತಲ್ಲ ಅದಕ್ಕೆ ಹಾಕ್ಬಿಟ್ರೆ ಎಕ್ಸ್ಟ್ರಾ ನೀರೆಲ್ಲ ಸೋರ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ಒಂದು 10 ನಿಮಿಷ ಅದನ್ನು ಮಾಡಿಟ್ಟು ಇಲ್ಲಿ ಸೌತೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಿದ್ದಂಥ ಹೆಸರು ಬೇಳೆ ಮತ್ತೊಂದು ಅರ್ಧ ಕ್ಯಾರೆಟನ್ನ ತುರಿದು ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗೋಷ್ಟು ಕಾಳು ಮೆಣಸಿನ ಪುಡಿ, ಇವಿಷ್ಟನ್ನು ಹಾಕಿದ್ರೆ ಸೌತೆಕಾಯಿ ಹೆಸರುಬೇಳೆ ಕೋಸಂಬರಿ ರೆಡಿ. ಇವಾಗಲೇ ಮಿಕ್ಸ್ ಮಾಡ್ತಾ ಇಲ್ಲ, ಊಟದ ಟೈಮ್ನಲ್ಲಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆಯೇ ಎತ್ತಿ ಇಟ್ಟೆ. ಹಾಗೆಯೇ 2 ವಿಸಲ್ ಬಂದು ಪ್ರೆಷರ್ ಸಹ ಹೋಗಿದೆ, ಬೇಳೆ ಮತ್ತು ತರಕಾರಿ ಬೇಯೋಕ್ಕಿಟ್ಟಿದ್ನಲ್ಲ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ 2 ಸ್ಪೂನ್ ಆಗೋಷ್ಟು ಮಾತ್ರ ಹಸಿ ತೆಂಗಿನಕಾಯಿ ತುರಿನ ಸೇರಿಸಿದ್ದೀನಿ. ಒಂದು 4 ಎಸಳು ಬೆಳ್ಳುಳ್ಳಿ ಜೊತೆಗೆ 3 ಚಮಚ ಆಗೋಷ್ಟು ಸಾಂಬಾರು ಖಾರದ ಪುಡಿನ ಸೇರಿಸಿ, ಹಾಗೆಯೇ ಇದಕ್ಕೆ ಬೇಯಿಸ್ಕೊಂಡಿದ್ದಂಥ ತರಕಾರಿ ಮತ್ತು ಬೇಳೆನೂ ಸಹ ಒಂದು 2 ಸೌಟ್ ಆಗುವಷ್ಟು ಹಾಕ್ಕೋಬೇಕು. ಆನಂತರ ಹಾಕಿದ್ರೇ ಚೆನ್ನಾಗಿ ರುಚಿ ಬರುತ್ತೆ. ಇಲ್ಲ ನಮಗೆ ಬರೀ ಕಾಯಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ. ಇದು ನನಗೆ ಈ ಸಲ ನಮ್ಮ ಅತ್ತೆ ಬಂದಿದ್ರಲ್ಲ ಅವ್ರು ಹೇಳ್ಕೊಟ್ರು, ಯಾವುದೇ ಸಾಂಬಾರು ಮಾಡಿದ್ರೂ ಸ್ವಲ್ಪ ತರಕಾರಿ ಬೇಳೆನ ರುಬ್ಕೋ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರು ಮಾಡೋ ಸಾಂಬಾರೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಕೇಳ್ತೀನಿ ಹೇಗೆ ಅಂತ, ಆವಾಗ ಅವರು ಹೇಳಿದ್ರ ಯಾವುದೇ ತರಕಾರಿ ಕಾಳು ಏನೇ ಆದ್ರೂ ಈ ರೀತಿ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಜೊತೆಗೆ ಒಂದು 2 ಸೌಟ್ ಆಗುವಷ್ಟು ತರಕಾರಿನ ರುಬ್ಕೋ ಅಂತ ಅಂದ್ರೆ. ಸೊ ಆವಾಗಲಿಂದ ನಾನು ಈ ರೀತಿ ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟಾಗಿ ಬರುತ್ತೆ. ಕಾಯಿನೂ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ಬೋದು ಆವಾಗ.
ಸೊ ಮಸಾಲೆ ರುಬ್ಕೊಂಡಿದ್ದಾಯಿತು. ಇಲ್ಲಿ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಜೊತೆಗೆ ಕರ್ಬೇವಿನ ಸೊಪ್ಪಿನ ಪುಡಿ. ಕರ್ಬೇವಿನ ಸೊಪ್ಪಿನ ಪುಡಿ ನಾನು ಕರ್ಬೇವು ಸಿಗಲ್ಲ ಅಂತ ಮಾಡ್ಕೊಂಡಿಲ್ಲ ಈ ರೀತಿ, ನಾನು ಫಸ್ಟೇ ಹೇಳಿದ್ದೀನಿ. ಸುಮಾರು ಜನ ಹಾಗೂ ಕಮೆಂಟ್ ಮಾಡ್ತಾರೆ, ಕರ್ಬೇವು ಏನು ಸಿಗಲ್ವಾ, ಪುಡಿ ಮಾಡಿಟ್ಕೋಬೇಕಾ, ಯಾವಾಗ ನೋಡಿದ್ರೂ ಪುಡಿ ಹಾಕ್ತಿರಲ್ಲ ಅಂತ. ಸೊ ಪುಡಿ ಹಾಕೋದು ಏನಕ್ಕೆ ಅಂದರೆ, ಕರ್ಬೇವು ಹಾಗೆ ಹಾಕಿದ್ರೆ ಸೈಡ್ನಲ್ಲಿ ತೆಗೆದಿಡ್ತಾರೆ. ಕರ್ಬೇವಲ್ಲಿ ತುಂಬಾ ಮೆಡಿಸಿನಲ್ ಅಂಶ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಅದು ನಮ್ಮ ದೇಹದೊಳಗೆ ಹೋಗಬೇಕು. ಸೈಡ್ನಲ್ಲಿ ತೆಗೆದಿಟ್ರೆ ಅದ್ರದ್ದು ಏನು ಪ್ರಯೋಜನ ಅಲ್ವಾ? ಸೊ ಈ ರೀತಿ ಪುಡಿ ಮಾಡಿ ಹಾಕಿದ್ರೆ ಯಾರೂ ತೆಗೆದಿಡೋದಿಲ್ಲ, ನಾವು ಆರಾಮಾಗಿ ಅದನ್ನು ಸಹ ಸೇವಿಸ್ಬೋದು ಅಂತ ಅಂದ್ಬಿಟ್ಟು ನಾನಿಲ್ಲಿ ಕರ್ಬೇವಿನ ಸೊಪ್ಪಿನ ಪೌಡರ್ನ ಹಾಕೊಳ್ಳೋದು. ಯಾವುದೇ ಒಂದು ಮೆಥಡ್ ಹಿಂದೆನೂ ಒಂದೊಂದು ರೀಸನ್ ಇರುತ್ತೆ, ಸುಮ್ಮ ಸುಮ್ಮನೆ ಹಾಕೋದಿಲ್ಲ. ಸೊ ಇವಾಗ ಈರುಳ್ಳಿನೂ ಅದ್ರ ಜೊತೆಗೇ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೊಂಡಿರೋಂಥ ಮಸಾಲೆ ಮತ್ತು ಬೇಯಿಸ್ಕೊಂಡಿದ್ದಂಥ ಬೇಳೆ, ತರಕಾರಿ, ಟೊಮ್ಯಾಟೊನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು ಸಾಂಬಾರು. ಅಷ್ಟರಲ್ಲಿ ಈ ಕಡೆ ನಾನು ಮಾವಿನ ಹಣ್ಣಿನ ರಸಾಯನ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇದು ಅಂದರೆ ಮಾವಿನ ಹಣ್ಣಿಂದು ರಸಾಯನ ಅಂದರೆ ಯೂಶ್ವಲಾಗಿ ಪೂರಿಗೆ ಅದಕ್ಕೆ ಅಂತೆಲ್ಲ ಮಾಡ್ತಾರೆ, ಬಟ್ ಅದು ಬೇರೆ. ಇದು ಮಾವಿನ ಹಣ್ಣಿನ ಸೀಸನಲ್ಲಿ ನಾವು ಮಾವಿನ ಹಣ್ಣನ್ನು ಹಾಗೆಯೇ ಕಟ್ ಮಾಡ್ಕೊಂಡು ತಿನ್ನೋದೇ ಇಲ್ಲ ಯಾವಾಗ್ಲೂ. ಚಿಕ್ಕದ್ರಿಂದ ಅಭ್ಯಾಸ ಆಗಿದೆ. ನಮ್ಮ ಮನೆಯಲ್ಲಿ ಯಾವಾಗ ಮಾವಿನ ಹಣ್ಣು ಸೀಸನ್ ಬಂದ್ರೂ ಇದು ಇದೇ ರೀತಿ ಮಾಡಿ ಇಡೋರು. ಮಾವಿನ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಮತ್ತು ಹಾಲು ಹಾಕಿ ಕಲಸಿಟ್ಬಿಟ್ಟು ಎಲ್ಲರಿಗೂ ಒಂದೊಂದು ಬೌಲ್ ಕೊಡೋರು. ಸೊ ನನಗೆ ಅದೇ ರೂಢಿಯಾಗಿದೆ. ನನಗೆ ಮಾವಿನ ಹಣ್ಣು ತುಂಬ ಅಪರೂಪ ಕಟ್ ಮಾಡ್ಕೊಂಡು ಹಾಗೆ ತಿನ್ನೋದು, ಹೀಟ್ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ ಸ್ವಲ್ಪ ಅದಕ್ಕೆ ಹಾಲು ಸಕ್ಕರೆ ಎಲ್ಲ ಹಾಕ್ಬಿಟ್ಟೇ ಇಡೋದು. ಈ ಕಡೆ ಸಾಂಬಾರು ಸಹ ಚೆನ್ನಾಗಿ ಕುದಿ ಬಂದಿದೆ. ಸೊ ಅದನ್ನು ಸ್ಟವ್ ಆಫ್ ಮಾಡಿದ್ದೀನಿ. ಇಲ್ಲಿ ಮಾವಿನ ಹಣ್ಣು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೊಂದು 2 ಚಮಚ ಆಗುವಷ್ಟು ಸಕ್ಕರೆ ಮತ್ತು ಹಾಲು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಕನ್ಸಿಸ್ಟೆನ್ಸಿ ನೋಡ್ಕೋಬೋದು. ಅಂದರೆ ಹೀಗೆ ತಿನ್ನಬೇಕು ಅಂತೇನಿಲ್ಲ, ಯೂಶ್ವಲಿ ಮಾವಿನ ಹಣ್ಣನ್ನು ಹಾಗೆ ಕಟ್ ಮಾಡ್ಕೊಂಡೇ ಎಲ್ಲರೂ ತಿನ್ನೋದು. ಆದರೆ ನಮ್ಮ ಮನೆಯಲ್ಲಿ ಇದೇ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಯಾವಾಗಲೂ ಇದನ್ನೇ ಮಾವಿನ ಹಣ್ಣಿನ ಸೀಸನಲ್ಲಿ ಮಧ್ಯಾಹ್ನ ಮಾಡಿಟ್ಬಿಟ್ರೆ, ಜಾಸ್ತಿ ಫ್ರಿಜ್ನಲ್ಲಿ ಇಟ್ಬಿಟ್ರೆ ರಾತ್ರಿಗೂ ಆಗುತ್ತೆ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿ ಇಟ್ಕೊತೀನಿ. ಸೊ ಇವಾಗ ಊಟದ ಟೈಮ್ ಸಹ ಆಯಿತು. ಇಲ್ಲಿ ಕೋಸಂಬರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಚಿಕ್ಕದಾಗಿತ್ತು ಅಂತ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲೂ ಇದಕ್ಕೆ ಒಗ್ಗರಣೆ ಬೇಕಿದ್ರೆ ಹಾಕೋಬೋದು, ನಾನಿಲ್ಲಿ ಒಗ್ಗರಣೆ ಸ್ಕಿಪ್ ಮಾಡಿದ್ದೀನಿ. ಸೌತೆಕಾಯಿ ದೇಹಕ್ಕೆ ತಂಪು, ಹಾಗೆಯೇ ಹೆಸರು ಬೇಳೆನೂ ದೇಹಕ್ಕೆ ತಂಪು, ತುಂಬಾ ಪ್ರೋಟೀನ್ ಇರುತ್ತೆ ಅದರಲ್ಲಿ. ಸೊ ಇದಾಗಿತ್ತು ಇವತ್ತು ನಮ್ಮನೆಯ ಮಧ್ಯಾಹ್ನದ ಅಡುಗೆ. ಕೋಸಂಬರಿ, ಮಜ್ಜಿಗೆ, ಬೆಣ್ಣೆ ಮತ್ತು ಇದು ಹೀರೆಕಾಯಿ ಬೇಳೆ ಸಾಂಬಾರು ಮತ್ತು ಮಾವಿನ ಹಣ್ಣಿನ ರಸಾಯನ. ನೀವೇನು ಮಾಡಿದ್ರಿ ಅಡುಗೆಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ.